ತಂದು ನಿಮ್ಮ ಬಲ್ಯಾಗ ಹಾಕಬೇಕು.
ಅಷ್ಟೇ.
ಅಯ್ಯ ಬಿಡ್ರಿ, ಆಕಿನ ತಂದು ನಿಮ್ಮ ಬಲ್ಯಾಗ ಹಾಕ್ಲಿಲ್ಲ ಅಂದ್ರೆ ನಾ ಯಾಕೆ ಭೂಮಿ ಮೇಲೆ ಪಕ್ಕ ಗಾಂಡೂಸಾಗಿ ಹುಟ್ಟಬೇಕು ಮ್ಯಾನೇಜರ್?
ಏಯ್, ಅದ ಗಾಂಡಸಲು ಮರ ಗಂಡಸನ.
ರೊಕ್ಕ ಇದ್ರ ಗಂಡಸಪ್ಪ, ಇರ್ಲಿಲ್ಲ ಅಂದ್ರೆ ಗಾಂಡು ಸಕ್ಕರೆ. ನೋಡ, ರೆಡಿನೇ ಅದನ್ನ ಬರ್ಸಾಕ. ಅಯ್ಯ, ಇವ ಬಂದಲ್ಲ.
ಒತ್ತಿ ಹೋದ್ ಹೊಳ್ಯಾಗಾರ ಹೋಗಿರ್, ಬಬಲಾದಿ ಹೊಳ್ಯಾಗ ಹೋಗಿರ್ಲಿ. ಅದನ್ನ ಓದ್ ಸಾಕಾಯ್ತು ಅದ್ರ ಸಂಬಂಧ. ಹಾ, ಅದನ್ನ ಒತ್ರಿ ಒತ್ರಿ ಅದನ್ನ. ಏನ್ ಆಲ್ತು ಪಾಲ್ತು ಮಂದಿ ನಿಂದಿರ್ತಾರಪ್ಪ ದಾರ್ಯಾಗ, ಸಾಕಾಗೋಯ್ತು. ಮಾರಿ ತಕೊಳಂಗಿಲ್ಲ, ಒಂದ್ ಜಳಕ ಮಾಡಂಗಿಲ್ಲ, ಬಂದ್ ಬಿಡ್ತಾವ ಬಸ್ ಸ್ಟ್ಯಾಂಡ್.
ಏ, ಎಲ್ಲಿ ಹೋಗಿದ್ಲಿ?
ಏ, ಎಲ್ಲಿ ಇರೋ ನಿನ್ಗೆ ಯಾಕ್ಲೆ? ಏ, ಹೌದ್ರಿ, ನಾ ಎಲ್ಲಿಗೆ ಹೋಗ್ಬೇಕಾಗಿತ್ತು? ಓ, ಸೊಸೈಟಿಗೆ. ಸೊಸೈಟಿಗೆ ಹೋಗಿದ್ನಲ್ರಿ. ಹೋಗಿನ್ರಿ ಸೊಸೈಟಿಗೆ.
ಏನಾತು ಹೋದ ಕೆಲಸ?
ಏನ್ ಲಪ್ಪಂಗದನ್ರಿ ಅವನ, ಮಂಗ್ಯನ್ ಮಗ ಅವ, ಕೆಟ್ಟ ಲಪ್ಕ ಮಗ ಲಪಂಗದನ್ರಿ ಅವ.
ಹೌದು, ನಾನು ಕೇಳ್ಪಟ್ಟಿದ್ದೆ ಅವನು ಲಪಂಗದ ಅಂತ ನನಗೆ ಗೊತ್ತಾಗಿತ್ತು.
ಆದ್ರ ನಿಮ್ಮಷ್ಟೇನ್ ಲಪಂಗಿಲ್ ತಗೋರಿ ಅವ.
ಏಯ್.
ಹಂಗಲ್ರಿ, ಲಪಂಗಿಲ್ರಿ ಅವನು, ಚಲೋ ಮನುಷ್ಯ ಅದನ್ರಿ ಅವ. ಸೌಂಡರ ಬಿಡು, ನಿನ್ನ ಸಂಬಂಧ ಸಾಕಾಗಿ ಹೋತು. ಏನ್ ನಮ್ಮ ಗಂಟ್ಲು ಹೋಗ್ಯಾವ, ಏನ್ ನಿನ್ನ ಸ್ಪೀಕರ್ ಬಾದಾಗ್ಯಾವ ಅಂತ ತಿಳಿವಲ್ಲ.
ಲೇ ರಂಗ, ಯಾರದ್ರ ನಿಂತ ಮಾತಾಡಕತ್ತಿ ಅದು ಖಬರ್ ಇರ್ಲಿ.
ಓಡಿ ಓಯಪ್ಪ. ಏ ಮರ, ನೀ ಯಾವಾರ ಯಾಕಿರೋ, ನಮ್ಮ ಅಪ್ಪನ ಅಂಜಿಕೆನ ನನಗಿಲ್ಲ. ಇಬ್ರು ಕೂಡ ನೈಟ್ ಹೊಡಿತೀವಿ ಇದ್ರ ಬದ್ರ ಕೂತ್, ನಿಂದ್ಯಾ ಅಂಜಿಕೆ ಯಾವ?
ಏ.
ಇಲ್ಲ, ಹೊಡಿ ಹೊಡಿ, ಕಾಲ ಮರ್ಲಿ ಹೊಡಿ.
ಏ ಇಲ್ಲ ನೋಡಿ.
ಇವ ಏನು ಹುಚ್ಚ ನನ್ನ ಮಗ ಅಂತ. ಇಲ್ರಿ, ಅವ ಬಯಕತ್ತಿದ್ನಲ್ಲ, ಹುರುಪ್ ಹೆಚ್ಚಾಗಿ ನಾ ಬಯಕತ್ತೀನಿ. ಜರ ನೋಡ್ರೆ ಮಾತಾಡೋ, ನಿನ್ನ ಹಣ ಎತ್ಲಿ.
ಅವ ನೀ ಯಾರು ತಂಗಿ?
ಹಿಡಿದು ಪುರ್ರ ಅನ್ಸರಪ್ಪ ನಿನಗ.
ಯಾಕ?
ಏನ ಆ ಬಿದ್ದಾಡೆ ಹಳ ಬಿದ್ದಾಡೆ ತಂಗಿ ಅಂತಿಲ್ಲ, ನಾನು ಪಕ್ಕ ಗಾಂಡೂಸದೀನಿ.
ಯಪ್ಪ, ಅದು ಗಂಡಸಲ್ಲ, ಗಂಡಸು.
ಎಲ್ಲ ಸುದ್ದಿದ್ರ ಗಂಡಸಪ್ಪ, ಒಂದ್ ಕಡಿಮೆ ಇತ್ತಂದ್ರ ಗಾಂಡೂಸ ಅವ. ಮಾಮ, ಇವ್ರು ಇದಾರಲ್ಲ.
ಏನ್ ಹೇಳ್ದಾರ? ಹೆಣಗಾರ ಕೊನಗಾರ?
ಅವನ ಹಂದೆ ನೀ ಯಾಕ?
ಮತ್ ಇಳ್ದಾರಲ್ಲ.
ಹ್ಞೂ ಹ್ಞೂ, ಅವರು ಇಲ್ಲಿ ಈಗ ಇದಿಲ್ಲ.
ಹೇಳು ಹಂಗೆ ಹೇಳಿದ್ರ ಚಂದ ಅದು. ಅವರು ಇಲ್ಲಿ ಇದ್ದಾರಲ್ಲ, ದಕ್ಕ ಗೂಟ ಜಡಿಬೇಕು.
ಗೂಟ ಅನ್ಬೇಡಪ್ಪ, ಗೂಟ ನನ್ನ ಹಸಿರು ವಾಂತಿ ಆಗಾಕತ್ಬಿಟ್ಟದ ನನಗೆ. ಇವರು ನನ್ನ ಇಟ್ಕೊಂಡಾರ.
ಏ.
ವೆಂಕಟರಮಣ ಗೋವಿಂದ ಗೋವಿಂದ. ಯಪ್ಪ, ನೀನು ಬರ್ಗೆಟ್ಟಿ ಅಂತ ಗೊತ್ತಿತ್ತು, ಈ ನಮನಿ ಬರ್ಗೆಟ್ಟಿ ಅಂತ ಗೊತ್ತಿರ್ಲಿಲ್ಲ ನನಗ.
ತಡ್ರಿ.
ಯಾರು
ಏ ಏ ಏ,
ಹೋಗ್ರಿ.
ಇವನ್ನ?
ಚಂದಂಗ ಹೇಳಿಲಿ ಮರ, ನನಗೆ ಕಿಮ್ಮತ್ತ ಯಾಕದೀನಿ ಅಂತರು.
ನಿಮಗೈತೇನ್ರಿ? ಏ, ಇದು ಕಿಮ್ಮತ್. ಏ ಸರ್, ಎದಕ್ಕಂತ ತಿಳ್ಕೊಂಡು ಇವರು ನನ್ನ ಪಿಪಾಯಿ ಜಾಗಕ್ಕೆ ಇಟ್ಕೊಂಡ್ರ ಅಂದೆ.
ಸಿಪಾಯಿ ಜಾಗ, ಸಿಪಾಯಿ ಜಾಗಕ್ಕೆ ಇಟ್ಕೊಂಡಾರ.
ಹ್ಮ್.
ನಾ ಎಲ್ಲಿ ತಂಡಿದ ಇಟ್ಕೊಂಡಾರ ಅಂತ ಮಾಡಿದ್ದೆ. ಹೋಗ್ಲಿ ಬಿಡ್ರಿ. ಇವನ್ ಕೆಲ್ಸಕ್ಕೆ ಇಟ್ಕೊಂಡ್ರಿ ಅಂದ್ರ ಸುದ್ದ ಆತಲ್ಲ. ಇನ್ನು ನೀವು ಗುಡಿ ಕಟ್ತೀರಿ, ಆ ಮಗ ಕಳಸ ಇಡ್ತಾನ, ನಾ ಬಂದ್ ಭಕ್ತರಿ ತೀರ್ಥ ಕೊಟ್ಕೊತ ಹೋಗ್ತಾನ, ಹೊಯ್ಕೊತ ಹೋಗ್ತಾರ ಎಲ್ಲ.
ಹಾ, ಇವನ್ ಜೋಡಿ ನಮ್ದೇನು ಮಾತು?
ನಡ್ರಿ.
ಹೋಗಂಬಾಲೆ.
ನಡ್ರಿ ನಡ್ರಿ.
ಹೋಯ್ ಬಿಡ್ರಿ ಅಪ್ಪ.
ಎಲ್ಲಿ ಅವ್ನ ಗಂಟು ಬಿದ್ದಿಲ್ಲ ನೀ ನನಗೆ ವಾದಲ್ಲೆಲ್ಲ.
ಒಮ್ಮೆರ ಬಾರ್ಸ ನಿನ್ನ ಹಣ ಎತ್ತಲಿ, ನಿನ್ನ ಗುಂಗ ಬೇರೆ ಇರ್ತೈತಿ ಮಾಮ. ಇವತ್ತು ಯಾ ನಮನಿ ಸಂದ ಕಾಣಕತ್ತಿ ಮಾಮ ನನ್ನ ಕಣ್ಣಿಗೆ.
ನಾ ಹುಟ್ಟಿದಾಗಿದ್ದ ಸಂದ ಅದನ್ನ ನನ್ನ ನೆದರಿನ ಗುಳಿನ ಬಾಳ.
ಏನು ನಿನ್ನ ಕಾಮನ ಬಿಲ್ಲಿನಂತಾವು ಇವು?
ಏನ್ಲಿ ಅವು?
ಗುಬ್ಬು ಗುಬ್ಬು.
ಗುಬ್ಬಲ್ಲಪ್ಪ, ಅದು ನನ್ನಂತ ಸುಂದರವಾದ ಹುಪ್ಪು.
ಏನು ನಿನ್ನ ಸಂಪಿಗೆ ಹೂವಿನಂತ ಭೂಗು?
ಬೂಗ ಅಲ್ಲಲ್ಲಿ, ಅದು ನೆಟ್ಟನ ಮೂಗು.
ಸಣ್ಣದಿತ್ತಂದ್ರ ಮೂಗದ, ಅಗಲಿತ್ತಂದ್ರ ಭೂಗ ಅದು.
ಆಡ್ದಾಡ್ದೈತೆ ನಂದು.
ಏನು ನಿನ್ನ ತೊಂಡೆ ಹಣ್ಣಿನಂತಹ ತೂ?
ತುಟಿ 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 ತುಟಿ.
ನಾ ಅದನ್ನ ನಾವಿದೆ ಬಾಳ ಅವಸರ ಮಾಡ್ತೀಯಪ್ಪ ನೀನು.
ಏ ಇಲ್ಲ, ನಮಗ್ ಗ್ಯಾಪ್ ಕೊಡಂಗಿಲ್ಲ ಆ ವಿಷಯದಾಗ.
ए तेरे आंखें, ए तेरे चेहरा, ए तेरे होठ, कितना फुर्सत से बनाया बनाने वाला तुझे, कितना हसीन चेहरा, कितनी प्यारी आंखें, कितना हसीन चेहरा, कितनी प्यारी आंखें, कितनी प्यारी आंखें हैं, आंखों से झलकता प्यार, कुदरत ने बनाया होगा फुर्सत से तुझे मेरे यार, कुदरत ने बनाया होगा फुर्सत से तुझे मेरे यार.
ಹಾ ಹಾ ಹೌದು. ಹಾಕ. ಯಾಕಲಿ ಎಲ್ಲಿ ಹೋದವ, ಎಲ್ಲಿಗೆ ಬಂದಿಲ್ಲ?
ನಾ ಎಲ್ಲಿ ಹೋದ್ರು ಮತ್ತೆ ನಮ್ಮ ಸರ್ಕಲ್ಗೆ ನಾವು ಬಂದು ಬಿಡ್ಬೇಕು ಮಾಮ.
ನಿಮ್ದು ಒಂದ್ ಸರ್ಕಲ್ ಐತೇನು?
ಆಮೇಲೆ ಬರ್ಸ್ತಾನ ನೋಡಿ ಮಾಮ, ಬರ್ತೆ ಅಂತ ಕಡೆ ಸಂದ್ಯಾಗ ಒಮ್ಮೆರ ಬಾ.
ಏ ವಾಲ್ಯಾಗ ಆಗ ನಾ ಯಾವಾಗ ಬಂದನು ಒಲ್ಲೆ?
ಮೊದಲು ಖಾಯಂ ಬರ್ತಿದ್ದ, ಈಗ ಯಾಕಲ್ಲ
ಏಯ್ ಯಾರ್ದಾರ ಹೆಸರು ಕೆಡ್ಸಿ ನಾ ಎಲ್ಲಿ ಬಂದನು?
ಮಾಮ? ಇನ್ನೊಂದು ಆಟ ಆಡಮ್ಮ ಮಾಮ.
ಏನು ಹೇಳು?
ನಾ ತಳ ಮೊಕ್ಕೋತೀನಿ ಹಂಗ ಆತ, ನಿಮ್ಯಾಗ ಆನೆ ಬಂತಂದ.
ನಾವಲ್ಲ, ಅಲ್ಲಿ ಪ್ರಭು ಮುತ್ತೆ ಬಂದ ನೋಡ, ಅವ್ನು ಕರ್ಕೊಂಡ್ ಹೋಗ್. ಆನೆ ಬತ್ತೊಂದು ಆನೆ ರಾಡು, ಒಂಟೆ ಬಂತೊಂದು ಒಂಟೆ ರಾಡು.
ಬರೇ ಮಂದಿನ ಕಳ್ಸವ ನೀವಲ್ಲಿ ಅಂತ.
ನಾವಲ್ಲ. ಏ ಹೋಗ, ನನಗೆ ಬೇಕಾಗಿಲ್ಲ ನಿನ್ನ ಕಿಸ್.
ನೀವಲ್ಲಿ ಅಂದ್ರೆ ಬಿಡು, ನಮ್ಮ ಮಾಮಗಳು ತೋರ್ರೆ ಮಾಮ. ಒಲ್ಲೆ ಒಲ್ಲೆ ಅಂದ ಮನಸ್ಸು ಅಲ್ಲೇ ಅಂತ.
ಅಲ್ಲ, ಅವನು ಎಲ್ಲಿ ಅವ್ನು ಗಂಟು ಬರ್ತಾನೆ ಮುಂಜಾನೆ ಎದ್ದು ಮುಂಜಾನೆ ತಲೆ ತಿನ್ನಾಕ. ಇಟ್ಟೊತ್ತಾದ್ರೂ ನಮ್ ಗಿಡ್ಡ ಹುಡುಗಿ ಇದ ರಸ್ತಾಗ ಬರ್ಬೇಕಾಗಿತ್ತು, ಯಾಕೆ ಬರೋಳಕಿ? ಅವ್ನು ಈಕಿ ಚಿಂತ್ಯಾಗ ನಂದು ಎಲ್ಲಿ ಸೀಸನ್ ಬಾದ ಓ ಬಂತ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ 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 ಕೇಳ ಪಟ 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 ಪಟ.
ಹೌದು.
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಕತಿ ದಡ್ಡ ದಡ್ಡ ದಡ್ಡ, ಎದೆಯಾಗ ಆಕತಿ ದಡ್ಡ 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 ದಡ್ಡ. ಹೇ ಮಾಮ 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 ಬುಲೆಟ್ ಮಾಮ ಮಾಮ, ಹೇ ಗೋವಾ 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 ತಿರ್ಗೋಡು ಮಾಮ.
ಯಾವ?
ಹಿಂಗ್ ಮಾಮ ಮಾಮ ಅಂದ್ ಇದ್ದ ಬುಲೆಟ್ ಗಾಡಿ ಮಾರಿ ಸೈಕಲ್ ಹತ್ತುವಂಗ್ ಮಾಡಿಟ್ರಿ ನಮ್ಗೆ. ಏ ಎಲ್ಲಿ ಹೊಂಟ ಯಾರಂಗೆ?
ಎಲ್ಲಿಗೆ ಹೋಗ್ಲಿ? ರೇಷನ್ ತರಕ್ ಹೊಟ್ಟೇನೆ, ಅಕ್ಕಿ ಗೋಧಿ ಸಕ್ರಿ ತರಕ.
ಅವ್ವ ಮತ್ತೇನ್ ಇದಕ್ಕ ಸೊಸೈಟಿಗೆ ಏನು ಗೊಬ್ಬರ ತರಕ್ ಹೋಗ್ತಾರ? ಎಲ್ಲಾರು ಅಕ್ಕಿ ಗೋಧಿಗೆ ಹೋಗ್ತಾರ? ನೀನು ಹೆಣ ಎತ್ತಲಿ ಹೋಗಲ್ ಬಿಡು. ಹೆಂಗಿದ್ರು ಅಕ್ಕಿ ಗೋಧಿ ತರಕ್ ಹೊಂಟಿಲ್ಲ, ನಾನು ಸ್ವಲ್ಪ ತೊಗೊಂಬರ್ತೇನ ಅಕ್ಕಿ ಗೋಧಿನ.
ಹಾ, ಏನ ನನವ ನನಗ್ ವಜ್ಜೆಗ್ಯಾವು.
ಯಾರಿಗಾರ ಆಳ್ ಇಟ್ಕೋಬೇಕಿಲ್ಲ, ಹಿಡ್ಕೊಂಡ್ ಅಡ್ಡಾಡ್ತಿದ್ರಿ ನಿಮ್ಮಲ್ಲಿ.
ಯಾರು ಬರ್ತಾರ? ನೀನ ಬಂದ್ರ ಸೈ.
ನಾ ಖಾಲಿ ಇಲ್ಲ ಈಗ ಸುರೋಳ್ ಲಸ್ಮ ಒಂದಿವ್ಸ ಹೀರಾಳ ಅವ ವಾಚೆಗ ನನಗೆ.
ಆಗೋದಿಲ್ಲ ನನಗ.
ಯಾಕ ನೋಡವಿ ಹಂಗ ಮಾಡಕ್ ಹೋಗ್ಬೇಡ. ಇಬ್ರು ಒಂದ ಕಡೆ ದುಡಿತೀವಿ ಅಂದ್ಮೇಲೆ ಹಂಗ ಮಾಡ್ಬಾರ್ದು, ಹೋಗಿ ತೊಗೊಂಬರ್ಬೇಕು.
ಆ ಒಂದ ಕಡೆ ಏನ್ ದುಡಿತೀವಿ?
ನಂದೆಲ್ಲ ನಿಂದ, ನಿಂದೆಲ್ಲ ನಂದ.
ಏನ
ಯವ್ವ ಎರಡು ಒಂದೈತಿ ಜೀವನ. ಹೋಗಿ ತುಂಬ ಶಾನೆ ಸಕ್ರೆ ತಗೋಬೇಕಾರೆ ಹೋಗು.
ಬರೇ ಇಂಥದಕ್ ಗಂಟು ಬಿದ್ದು ಬಿಡ್ತೀವಿ ನೋಡು. ಹೋಗ್ಲಿ, ರೇಷನ್ ಕಾರ್ಡ್ ತುಂಬ.
ಐತಿಲ್ಲ ನೋಡ್ತಾನ ಗಪ್ಪಿವ. ಒಮ್ಮೆ ನನ್ನ ಆಧಾರ್ ಕಾರ್ಡ ಕಳ್ಕೊಂಡಿರ್ತೀನಿ, ನಿನ್ ರೇಷನ್ ಕಾರ್ಡ್ ಐತಿಲ್ಲ. ಹಾ ಆಯ್ತು ತಗೋ. ಅಲ್ಲ ಅಲ್ಲ, ಏ ನನ್ನ ಮ್ಯಾಗ ಇರ್ಬೇಕು, ನಿನ್ ತೆಳಗಿರ್ಬೇಕು.
ಏ ಅದ್ಯಾಕಾದಿತ್ತು? ನಂದ ಮ್ಯಾಗ ಫಸ್ಟ್.
ಈಕೆ ಪ್ರಕೃತಿನ ಹದಗೆಡಿಸಿಡ್ತಾಳಪ್ಪ ಈಕೆ. ಅವಿ ಹಂಗಿಲ್ಲ, ಅದು ಸೂಕ್ಷ್ಮ ಐತಿ. ಬೇಕಾದ್ರೆ ಶಾನ್ಯಾರನ್ನ ಕೇಳು, ಯಾವಾಗಿದ್ರು ನಿನ್ ತೆಳಗಿರ್ಬೇಕು, ನನ್ನ ಮ್ಯಾಲ ಇರ್ಬೇಕು. ಅದು ಸೃಷ್ಟಿಯ ನಿಯಮ.
ಅದ್ಯಾಕಾದಿತ್ತು? ನಾ ಫಸ್ಟ್ ತರಕ್ ಹೊಂಟೇನಿ, ನಂದ ಫಸ್ಟ್, ಆಮೇಲೆ ನಾ ಮ್ಯಾಗ ನೀ ಕೆಳಗ.
ಯಾವ ಹುಚ್ಚರ ಜೋಡಿ ಗುದ್ದಾಡೋದು ಆಗುದಿಲ್ಲ ನಮಗೆ. ಹಿಂಗೆ ಮಾಡಿ 2012ಕ್ಕೆ ಭೂಕಂಪ ಆಕೈತಿ. ಸುಮ್ಮ ಏನೋ ನಮ್ಮಂತ ಒಳ್ಳೆಯವ್ರು ಹುಟ್ಟ್ಯಾರತ್ತ ಇಲ್ಲಿ ಮಟ್ಟ ಮುಂದೆ ಹಾಕೊಂಡ್ ಬಂದೀವಿ ಅದನ್ನ. ಹಂಗಾಗಬಾರ್ದು ಅದು. ಈಗ ನಾ ಹೇಳಕ್ ಒಂದು ಕಾರಣ ಐತೇವಿ.
ಏನ?
ಈಗ ನಂದು ಮ್ಯಾಗಿತ್ತಂದ್ರ ಬಡ್ಡ್ಯಾಗ ನಿಂದಿತ್ತಂದ್ರ ಅಕ್ಕಿ ಗೋಧಿ ಕೊಡವ ಮ್ಯಾಗ ನಂದು ನೋಡ್ಕೋತ ನಿನ್ ತೆಳಗ್ ಮಾಡಿಬಿಡ್ತಾನ.
ಆ ಹಾ, ಏನ?
ಸಯ್ಯ ಸೈ ಸೈ ಸೈನ ಬುಡಕ್ ನಿಂದಿರ್ತತಿ, ಅವ್ ಮಾಡಬೇಕಾಕತಿ ಸಯ್ಯ.
ಏ ಏನ
ಅದಕ್ಕ ಅವ ಮೊದ್ಲ ಹೆಣ್ಮಕ್ಳು ಅಂದ್ರೆ ಜೋಲ್ ಸುರಿಸ್ತಾನ ನನ್ನ ಮಗ. ಹಂಗ ಮಾಡು, ಅಷ್ಟ್ ಮಾಡಿ ಇಷ್ಟ್ ಮಾಡಿ ತೊಗೊಂಬಂದ್ಬಿಡು.
ಅಂದ್ರ ಹೆಣ್ಮಕ್ಳದೊಂದ್ ಪಾಳೆ ಗಂಡ ಮಕ್ಳದೊಂದ್ ಪಾಳೆ ಬಿ ಅಡ್ಯಾಡ್ ಮಾಡ್ಯಾನು.
ಇನ್ನ ಖಾಲಿ ಇದ್ದಾಗ ನಾಲ್ಕು ನಾಲ್ಕು ಮಾಡಿರ್ತಾನ ಅವ.
ನಾವಳೆ ಬನ್ನಿವ.
ಹ್ಞೂ ಯಾವ ಹಲಕಟ್ ರಂಡಿ.
ಹೋಗ್ಲಿ ಹೋಗ್ಲಿ, ತಾತ ತಾತ ರೊಕ್ಕ ತೆಗಿ ಮೊದಲ.
ರೊಕ್ಕ ಏ ರೊಕ್ಕದಾಗ ಸುಡ್ತ ನಿನ್ನ.
ಹಾ,
ಒಂದಾನೊಂದು ಕಾಲದಲ್ಲಿ ಒಬ್ಬ ಹುಡುಗನಿದ್ದನು. ಅವನಿಗೂ
ಕಿಸೆದಲ್ಲಿ ರೊಕ್ಕನು ಇರಲಾರನು. ಏಯ್ ಕೆಂಪೆ, ಇಂಥವೆಲ್ಲ ನಾಟಕ ಗೊತ್ತದವಳ ನನಗ.
ಸ್ಕ್ಯಾನರ್ ಐತನ?
ರೊಕ್ಕ ಕೊಟ್ಟಿ ರೇಷನ್ ತರ್ತೇನಿ.
ಅವಿ ಗಿಡ್ಡಿ, ಅವಿ ಗಿಡ್ಡಿ. ಅದು ಏನಾಗೈತೆ ಅಂದ್ರ
ಏಯ್
ಏ ಗಿಡ್ಡಿ.
ಶುರು ಆತಿನ.
ಬೋರೋನ್ ಮಿಠ ಕುಡಿ ಹೈಟ್ ಅಕ್ಕಿ. ಅದು ರೊಕ್ಕ ತರ್ತಿದ್ದೆ. ಅದು ಏನಾಗೈತೆ ಅಂದ್ರ ಅದು ನಿನ್ನೆ ಪ್ಯಾಂಟ ಅದ್ರಾಗ ರೊಕ್ಕ ಇದ್ದು ಅದನ್ನ ಒಣಾಕಿನಲ್ಲ, ಅದ್ರ ಸಂಬಂಧ ಅಲ್ಲೇ ಉಳ್ದಾವ. ಇರೋದು ಅಂಡರ್ವೇರ್ ಒಂದ ಐತಿ, ಅದನ್ನ ಒಣ
ನಿನ್ನ ನಾ ನೋಡಾಕತ್ತೇನಿ, ಬರೀ ಇದ ಒಂದ ಪ್ಯಾಂಟ್ ಹಾಕೊಂಡಿನಿ.
ಸಾಕ್. ಮತ್ತೆ ಉಳ್ಸೋದು ಅದನ್ನೊಂದು ಉಳ್ಸಿರಿ, ಅದ್ ಮುಂದೆ ಹಾಕೋತೀನಿ. ಇನ್ನೇನೈತಿ, ಇನ್ನೊಂದು ದಿವ್ಸಕ್ಕೆ ಎಲ್ಲಿ ಅದನ್ನೊಂದು ಮಾರಿ ಹಂಗ ಅಡ್ಡಾಡ್ದಾಕತ್ತೀನಿ. ನೀ ಬೆನ್ನ ಹತ್ತಿನಲ್ಲ, ಮತ್ತೆ ಅದಕ್ಕೆ ಒಂದ ಉಳ್ದತ್ತ ಅದು. ಹೆಂಗ್ ಮಾಡಿದ್ ತೊಂಬಾವಿ. ಹೆಂಗಿದ್ರು ನಾಳೆ ಮಾಲಕರ ಪೇಮೆಂಟ್ ಕೊಡ್ತಾರಲ್ಲ, ಅವಾಗ ನಂದು ನಿಂದು ಕೂಡ ಕೊಟ್ಬಿಡ್ತೀನಿ ಅಂತ. ತೊಂಬ.
ಬರೇ ಉದ್ರಿ ಗಿರಾಕಿನ ಅದೆಲ್ಲೋ ಮಾರೇ ನೀ.
ಇರಲ್ಲ ಕಳ ಉದ್ರಿ ಗಿರಕ್ನ ಅದಿವು. ಮತ್ತು ಈಗ ತಂದದಿಂದ ನೀವು ಹೋಳ್ಗೆ ಮಾಡತ್ತೇನಲ್ಲ?
ಮತ್ತ ನಾಳೆ ಅಲ್ಲನ ಹುಣಿವ್ ಇದ್ದಿದ್ದು ಹೋಳ್ಗಿ ಮಾಡಬೇಕ.
ಹ್ಞೂ, ನೀ ಹೋಳ್ಗೆ ಮಾಡು, ನಾ ಬಂದು ಅದಕ್ಕೆ ಬೆಲ್ಲ ಕೊಡ್ತೀನಿ.
ಹಾ ಹಾ,
ನೀ ಹೋಳ್ಗಿ ಮಾಡಕ್ ತಯಾರಾಗು, ನಾ ಬಂದ ಬೆಲ್ಲ ಕೊಡ್ತೀನಿ ಅಂದೆ.
ಏಯ್ ಜೋಕುಮಾರ,
ಏ ಹೋಳ್ಗಿಗೆ ಏನಾರ ಸಕ್ಕರೆ ಹಾಕಿ ಮಾಡ್ತಾಳೆ ಏನಕ್ಕೆ? ಬೆಲ್ಲನ ಹಾಕಿ ಮಾಡ್ತಿಲ್ಲ, ಹೋಳ್ಗಿಗೆ ಬೆಲ್ಲ ತಂದು ಕೊಡ್ತಾನ ನಾನು ಹೇಳು.
ನೀ ಯಾಕೆ ಬೆಲ್ಲ ತಂದು ಕೊಡ್ತಿ? ನಮ್ಮ ಮನ್ಯಾಗ ಬೆಲ್ಲ ಐತಿ.
ನಿಮ್ಮ ಕರ್ರಿ ಬೆಲ್ಲ ಹಾಕಿದ್ರು ನಾ ಇನ್ನೂ ಹೋಳ್ಗಿ ತಿನ್ನೋದಿಲ್ಲ ಅವನ್ನ. ನಂದು ಕೆಂಪು ಬೆಲ್ಲ ಐತಿ, ಚಲೋ ಐತಿ. ಮತ್ತ ಅಂತ ಇಂಥದ್ದು ಎಣ್ಣೆ ಹಾಕಕ್ ಹೋಗ್ಬೇಡ, ನಂದ ಎಣ್ಣೆ ಚಲೋ ಐತಿ.
ಹಾ ಯಾಕ?
ಮಾನ್ಯ ಅದು ಗಾಣದಾಗ ಬೀಸ್ಕೊಂಬಂದನಲ್ಲ ಶೇಂಗಾ ಎಣ್ಣೆ ಚಲೋ ಐತಿವಿ, ಅದನ್ನ ಹಾಕಿ ಮಾಡು. ಮತ್ತು ನನಗೆ ಇನ್ನೊಂದವಿ, ಮತ್ತು ನಾನು ಊಟಕ್ಕೆ ಅಲ್ಲೇ ಬರವ.
ಏನ? ಏ ಹೋಳ್ಗಿ ಗಿಳ್ಗಿ ಮಾಡಿ ನಾ ನಿಮ್ ಗ್ಯಾರೇಜಿಗೆ ಊಟಕ್ಕೆ ನಾನ ತರ್ತೇನಂತ.
ನೀ ಗ್ಯಾರೇಜ್ಗೆ ಬಂದೆ ಅಂದ್ರೆ ನೀ ಯಾರು ಉಳುತ್ತೇವೆ, ನಿನ್ನ ಟಿಪ್ಪಿನ ಬಾಕ್ಸರ ಉಳುತ್ತ ಅಲ್ಲಿ.
ಯಾಕ?
ಯವ್ವ ಮೊದಲ ಅಟ್ರು ಕಾಮುಕರು ಅದಾರಲ್ಲಿ, ಇಲ್ಲ ಕಾರ್ಮಿಕರು ಅದಾರ.
ಆ
ಅವ್ರು ಬಂದ್ರಂದ್ರ ಮುಗಿದ ಹೋತ. ಇನ್ನ ಮಟ್ಟ ಒಂದ ಏ ನೀ ಕ್ಯಾನ್ಸರ್ ಗಿನ್ಸರ್ ಆಗೈತ ನಾ ಸುಮ್ ಕುಂದ್ರ ಮಾರೇ, ಇದನ್ನಲ್ಲಿ ತೆಗ್ದಿ ಸಾತ್ತಾವ ನೀರ ಕುಡ್ಸವಂಗ. ಅವಿ ಅಲ್ಲಿ ತರಾಕ್ ಹೋಗ್ಬೇಡ. ಹ್ಯಾಂಗಿದ್ರು ನಿಮ್ಮ ಮನೆ ಐತಲ್ಲ, ಮನೆಗೆ ಬಂದ್ಬಿಡ್ತನು. ಇಬ್ರ ಬಂದ್ ಇಬ್ರ.
ಏ ಮನೆಗೆ ಬರ್ತಿ? ಬ್ಯಾಡಪ್ಪ, ಪ್ರಾಬ್ಲಮ್ ಆಕೈತಿ.
ಯಾಕ ಏನಾಕೈತಿ?
ಯಾಕಂದ್ರ ನಮ್ಮ ಮನ್ಯಾಗ ಒಬ್ಬೇಕೆ ಇರ್ತೀನಿ.
ಮೋಯ ಮೋಯ ನಮಗೂ ಅದ ಬೇಕಾಗೈತಿ. ನೀವು ಒಬ್ಬಾಕಿನ ಇದ್ದಂದ್ರ ಭಾಳ ಚಲೋ ಆತಲ್ಲ, ಮತ್ ಮನೆಗೆ ಊಟಕ್ಕೆ ಬರ್ತೀನಿ.
ಏ ನಿನ್ನ ನಿನ್ನ
ಯಾಕ ನೀನ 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 ಇದನ್ನ 5 ವರ್ಷ ಮಾಡ್ಬಿಡಿ ನೀನ ನೀನ.
ಮನ್ಯಾಗ ಊಟಕ್ಕೆ ಬಂದು ಏನ್ ಮಾಡ್ತಿ ಮುಂದ ಬಗಳು?
ಮನ್ಯಾಗ ಊಟಕ್ಕೆ ಬಂದು ಏನ್ ಮಾಡ್ತಾರ? ಊಟ ಮಾಡ್ತಾನ, ಮತ್ತ ಊಟ ಮಾಡಿದಿಂದ ನನಗೆ ಎದ್ದು ಹೋಗಂದ್ರ ಆಗಂಗಿಲ್ಲ.
ಹಾ
ನಾ ಮೊದ್ಲ ಹೆಬ್ಬಾವಿನ ಜಾತವನ. ಹಿಂಗ ಊಟ ಆತಿಲ್ಲ ಅಲ್ಲೇ ಮಣ್ಕೊಂಡ ಬಿಡವನ. ನಿನ್ ಅಲ್ಲೇ ನಿಮ್ಮ ಮನ್ಯಾಗ ಮಣ್ಕೊಳವ.
ಹಬ್ಬವಿಂದ ಅಲ್ಲದ ಕೆಟ್ಟ ಚಟ ಅದ ನಿಂದ.
ಯಾವ್ದೋ ಯಾವಂಗ ಏನಾರ ಗುಳಿ ಗಿಳಿಗಿ ಇದ್ರ ಕೊಡ್ರಿ ಅವಂಗ.
ಕೇಳ್ತೇನ್ ಕೇಳಿಲ್ಲ, ನಮ್ಮ ಮನ್ಯಾಗ ಒಂದ ತಾಟ ಐತಿ.
ಹಾ ಹೇಳ. ಮೋಯ ಮೋಯ ಚಲೋ ಆತಲ್ಲ, ಮತ್ತ ಅದ ಒಂದ್ ತಾಟ್ನಾಗ ಇಬ್ರು ಇದ್ರ ಬದ್ರ ಕೂತ್ ಊಟ ಮಾಡೋನು.
ಏನ್ ಮಾಡಿದ್ರು ಬಿಡುವಲ್, ಅದಕ್ಕೂ ತೂತ್ ಬಿದ್ದೈತಿ.
ನಾವು ಏನಾರ ಸುದ್ದೈತೆ ಅಣ್ಣಂದ, ಅದು ಹರ್ದತ್ತೆ, ಇದು ಮುರ್ದತ್ತೆ, ಅದು ತೂತು ಬಿದ್ದತ್ತೆ. ನಾ ನೋಡವಿ ಊಟ ಮಾಡ್ಬೇಕಂತ ಒಮ್ಮೆ ಡಿಸೈಡ್ ಮಾಡಿನಂದ್ರ ಮುಗ್ದು ಹೋತ್. ಆ ತೂತನೇ ಬಟ್ಟಿಟ್ಟಾರ ಊಟ ಮಾಡವನ. ಹ್ಞೂ ಬರೀ ಹರ್ದತ್ತಿ ಮುರ್ದತ್ತಿ ಇದ್ರಾಗ ಹೋತವ. ನಾವು ಊಟ ಮಾಡವ. ಏ ಬನ್
ಊಟ ಮಾಡ್ತಿ, ಊಟ ಮಾಡಿಂದ ಅಲ್ಲೇ ಬೀಳ್ತಿ.
ಅಲ್ಲೇ ಮಕ್ಕೊಳವನ.
ಬ್ಯಾಡಪ್ಪ, ನಮ್ಮ ಮನ್ಯಾಗ ಒಂದ ಕೌದೈತಿ.
ಯಾಕವ? ಅಯ್ಯೋ ಯವ್ವ, ಮೋಯ ಮೋಯ ಭಾಳ ಚಲೋ ಆತಲ್ಲ. ಒಂದ ಕೌದಿದ್ರ ಅದ್ರಾಗ ಗುದ್ದಾಡಿ ಮಕ್ಕಳು ನಾವು.
ಒಟ್ಟ ಎಲ್ಲ ಬರಗೆಟ್ಟ ನಿಂತ್ ಬಿಟ್ಟಿ ಅನ್ನಿ, ಅದು ಹರಿದೈತಿ.
ಹ್ಞೂ ಹ್ಞೂ ಅವ ತಗೋ ಎಲ್ಲಿ ಮೋಯ ಮೋಯ ಹರ್ದತ್ತದು. ಅವಿ ಆಲ್ಮೋಸ್ಟ್ ಗೂಗಲ್ದಾಗ ಹುಡುಕಾಡಿದ್ರಿ ಏನಾರ ಸುದ್ದ ಐತಿ ಹೇಳಿ ನನಗೆ. ಯಾಕೆ ಹರಿದ್ರ ಹರಿ ಹೊಲ್ದಕ್ಕವ? ಸುದ್ದಿದ್ದ ತೆಳಗ್ ಹಾಕೊಂಡ್ ಹರಿದದ್ದ ಮ್ಯಾಗ ಡಬ್ ಹಾಕೊಂಡರ ಮಕ್ಕಳು. ಅವನವನು ಗುದ್ದಾಡ್ಕಿಂತ ಮೊದಲ ಹರಿತೆ ಅದಕ್ಕೆ ಹೌದೇ ಅದು. This is point. ನಸೀಬ್ ಸುಮಾರು ಇತ್ತಂದ್ರೆ ಯಾರ ಏನ್ ಮಾಡಕ್ಕಾಕತ್ತ ಇರ್ಲಿ.
ನೀ ಸುದ್ದಿದ್ರ ನಿನಗ್ ಸುದ್ದನು ಸಿಗ್ತಾವು.
ಯಾವ್ದ ಹರ್ ಅದು ಕರೆನ.
ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಗಂಟು ಬೀಳ್ಬೇಕಲ್ಲ.
ಹೌದು ಮತ್ತ.
ಇರ್ಲಿ ಬಿಡು, ಫಸ್ಟ್ ಹ್ಯಾಂಡ್ ಇತ್ತಂದ್ರ ಅವು ನಡೆಯಂಗಿಲ್ಲ ಬಿಡು ಅವು. ಹಿಂಗ ಹಿಂಗ ಹಾಕ ಬ್ಯಾಲೆನ್ಸ್ ಆಗಂಗಿಲ್ಲ ಅವು. ಎರಡು ಸೆಕೆಂಡ್ ಹ್ಯಾಂಡ್ ಕುಡಿದಂದ್ರ ಬ್ಯಾಲೆನ್ಸ್ ಸರಿ ಸಮ ಇರುತ್ತ. ಹೆಂಗ್ ಮಾಡ್ತಿ ಈಗ? ಊಟನ ಅಲ್ಲೇ ಮಾಡವ. ಮತ್ತ ನನಗ ಹರಿಯಾಗೆದ್ದ ಎದ್ದಿಂದ ಮತ್ತೆ ಹಲ್ ತಿಕ್ಕೊಳಕ ಕೋಲ್ಗೇಟ್ ನಡೆಯಂಗಿಲ್ಲ ಅವಿ.
ಮತ್ ಏನ್ ಬೇಕು ನಿನಗ?
ಅವ್ನ್ ದಾಡಿ ಬಿಟ್ಟ ಪ್ರಚಾರ ಮಾಡ್ತಲ್ಲ ಅದು ಗೀತಾಂಜಲಿ.
ಏ ಪತಂಜಲಿ.
ಪತಂಜಲಿ ಏನದು?
ಹಾ.
ಅದ ಸರ್ಕಾರ ಹುಲ್ಲಿಲೆ ಪೇಸ್ಟ್ ಮಾಡ್ಯಾನಲ್ಲ ಅವ, ಅದ ಬೇಕು ನನಗ.
ಅಲ್ಲ, ನೀ ಹಾಲು ತಿಕ್ಕೊಳ್ಳೋದ ಡೌಟ್. ಚೀಟ್ ತಿಂದ ಪಿಚಕ್ ಪಿಚಕ್ ಎಲ್ಲಾ ಕಡೆ ಉಗುಳ್ಕೊಂತ ರಾಡಿ ಮಾಡಿರ್ತಿ, ಹಾಲು ಯಾವಾಗ ತಿಕ್ತಿ?
ಏ ಹಂಗ ಅನ್ನಕ್ ಹೋಗ್ಬೇಡ. ನೀ ನನಗೇನ್ ಬೇಕಾದ್ರ ಅನ್ನೋ, ಆದ್ರ ಕನಕನದಲ್ಲಿ ಕೇಸರಿ ತುಂಬಿ ನಿಮ್ಮಲ್ಲಿ ಕೆಸರು ಅಡಬೇಡ. ನಮ್ಮ ಗಂಡಸರಿ ಎನರ್ಜಿ ಡ್ರಿಂಕ್ ಅದು. ನಸಕನ್ಯಾಗ ಎದ್ದಿಂದ ಕೈ ಆಡ್ಸಿದ್ರ ಮಗ್ಲ ಹೆಂಡ್ರ ಇರ್ತಾರಿಲ್ಲ ಗೊತ್ತಿಲ್ಲ, ತಲೆಮಿಗೆ ಬಡ್ಡ್ಯಾಗ ಇಟ್ಟು ಸುಣ್ಣ ತಂಬಾಕ್ ಇರ್ಬೇಕು ನಮಗ. ಅಂದ್ರ ಆಗೋ ಕೆಲಸ ಎಲ್ಲ ಸರಳ ಆಕ್ಕವ್ ನಾವು.
ಯಪ್ಪ, ಏನಾರ ಆಗ್ಲಿ ಮೊದಲು ಹಲ್ ತಿಕ್ಕೋರಪ್ಪ, ನೋಡೋದಾಗೋತ್ ನನಗ.
ಇಲ್ಲವ, ಮುಂದಿನ ಅಮಾಸಿಗೆ ತಿಕ್ಕವನ. ದಿವ್ಸ ಅಲ್ಲಿ ತಿಕ್ಕಿದ್ರೆ ನೆದರಕ್ಕವ ಅವಿ, ನೆದರಾಗ ಇಲ್ ಬಿಡು.
ಏ ಬಂಟಿ, ನಿನ್ನ ಸಾಬೂನು ಸ್ಲೋನ.
ಸಾಬನ್ ಯಾಕೆ? ನನ್ನ ಸಾಬನ್ ಪುಡಿ ಮೊದ್ಲ ಸ್ಲೋನ್ ಐತು ಅವಿ. ಮತ್ತೇನ್ರ ಹುರುಪ್ ಮಾಡಲ್ಲ.
ಹುರುಪ ಹಂಗಂದ್ರ
ಅದ ಎಂಟನಕ್ಕೊಂದ್ ಬರ್ಪ ಅದ್ನಾರ ಮಾಡ.
ಬಾ.
ಕಟ್ಟಿ ಕಟ್ಟಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಚುನುಮರಿ ಅನ್ನು, ಚುನುಮರಿ ಅನ್ನು.
ಚುನ್ಮರ್ರಿ.
ನಿಮ್ಮವ್ ಹೆಣ್ಮರಿ.
ನಮ್ಮ ಅಪ್ಪ ಪಕ್ಕ ಹೊಂತ್ ಮರ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಲ್ಯಾಕಾಗಿ ಬಾರ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಗದ್ದಗಿ ನಿಂತೀನಿ ನಾಯಿಂದ. ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿ ನೋಡಿದ ತಿರುಗಿ, ನನ್ನ ಮನಸ ನೋಡಿ ಪ್ರೀತಿ ಕಾಡಿದಾಕಿ. ಜೋಡ ಹೆಣಲ ಕಟ್ಟಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ್ ಗೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿಯ ಮ್ಯಾಲ, ಆಗದ ಮಂದಿ ನಮ್ಮ ಪ್ರೀತಿ ಗೆಳತಿ ಬಾಳ ಹಂಗಲ. ನನ್ನ ಬಾಳ ಏನು ಹೊನ್ನೋದಾಗಿ ನಿಂತ ಹೋದಾಕಿ, ಕೋಟಿಗಾಗಿ ಆಗಿ ಹೋತ ನಿನ್ನ ಬಳಿ ಹೋದಾಗ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೆಂಗದ ನೋಡ ಅವನು ಮೂರು ಅಲ್ಲಿ ಮುತ್ತಿನ ಕಿಕ್ಕಿ. ಏನ್ ಮಾಡ್ದು ಏನ, ಊರಾಗ ಇದ ಒಂದು ಐತ್, ಮತ್ತೆ ಇನ್ನೇನ್ ಮಾಡಾಕ್ ಬರ್ತೈತಿ? ಆದಂಗ ಆತ್. ಇದನ್ನ ಜೋಡ್ ಮಾಡ್ಕೊಂಡ್ ಸುಮ್ ಎಲ್ಲ ಒಂದ್ ಗುಡ್ಡ ಜಾತ್ರೆ ಬಂದ ಹೆಂಗಿದ್ರು ಜಾತ್ರೆಗೆ ಹೋದ್ರ ಆತ್, ಮತ್ತೆ ಇನ್ನೇನ್ ಮಾಡು. ಆದ್ರೂ ಒಮ್ಮೊಮ್ಮೆ ಅದ ನೆನ್ಪಿಗೆ ಬರ್ತತ್ತಪ್ಪ. ದೊಡ್ಡವ್ರ ಒಂದ್ ಮಾತು ಹೇಳ್ಯಾರಲ್ಲ, ಹುಡುಗಿಯಿಂದ ಹೋದ್ರ ಇದು ಗಾಡಿಯಿಂದ ಹೋದ್ರ ಧೂಳತ್ತ, ಹುಡುಗಿಯಿಂದ ಹೋದ್ರ. ಎಷ್ಟ್ ಮಂದಿ ಹಿಂದೆ ಹೋಗಿರ ಏನು? ನಾನ ಒಬ್ಬ ಅನ್ಕೊಂಡಿದ್ನಪ್ಪ, ನೀವು ಅದಿರ ಪಾಳ್ಯದಾಗ. ನನಗೆ ಬಂದ್ರು ಅದಕ್ಕೆ ನಿಮ್ಮ ಬಾಯಿಲೆ ಬರ್ಲಿ ಅಂತ ಸುಮ್ಮಿದ್ದೆ. ಇರೋಲ್ಲಕ್ಕ ದೊಡ್ಡವ್ರು ಹೇಳ್ಯಾರ. ಏನ್ ಹೇಳ್ಯಾರ ಅಂದ್ರ, ಹೊಳ್ಳಿ ಬಂದು ಇವತ್ತು ಮೋಯ ಮೋಯ ಇದನ್ನ.